ಹಾಯ್ ಫ್ರೆಂಡ್ಸ್, ನೋಡಿ ಖುಷಿ ಕಾ ಬಾತ್. ಇವತ್ತಿನ ಖುಷಿ ನೋಡಿ, ನಮ್ಮ ರಾಜಧಾನಿ ಡೆಲ್ಲಿ ಡೆಲ್ಲಿ ಬಂದಿದ್ದೆವು ನೋಡಿ. India Gate, ಇವತ್ತು ಇಂಡಿಯಾ ಗೇಟ್ದಲ್ಲಿ ನೋಡೋಕ್ಕೆ ಬಂದಿದ್ದೆವು. ಯಾರೆಲ್ಲ ಹೊಸಬ್ರಿದ್ದೀರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಡೆಲ್ಲಿ ಒಳಗಡೆ ಬಂದು ಇವತ್ತು ನಾವು ಅಲರ್ಟ್ ಆಗಿದ್ದೆವು. ಈಗ ಇಂಡಿಯಾ ಗೇಟು ಬಂದಿದ್ದೆವು. ಫಸ್ಟಿಗೆ ಇಂಡಿಯಾ ಗೇಟ್ ನೋಡಿಕೊಂಡು ಮತ್ತೆ ಬಾ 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 ಏನು ಜನ ರೀ, ಬಾ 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 ಬಾ. ಈಗ ಸಾಯಂಕಾಲ ಏಳು ಗಂಟೆ ಆಗ್ಲಿಕತ್ತಿದ್ದೆ, ಅಷ್ಟೊಂದು ಜನ ಬಂದಿದ್ದಾರೆ ಎಲ್ಲ ಕಡೆದು, ಭಾಳಷ್ಟು ಜನ. ನೋಡಲಿಕ್ಕೆ ಬಹಳಷ್ಟು ಸುಂದರವಾದ ಕವನ. ಅಷ್ಟೊಂದು ಜನ ಫುಲ್ ಫುಲ್ ಐತೆ ನೋಡಿ. ಇಂಡಿಯಾ ಗೇಟ್ ನೋಡಲಿಕ್ಕೆ ಬಂದಂಥ ಜನಸಾಗರ, ಭಾಳಷ್ಟು ಜನ ಇದೆ ನೋಡಿ. ಇನ್ನೂ ಲೈಟ್ ಅರೇಂಜ್ ಮಾಡಿದ್ದಾರ. ಲೈಟ್ ಇನ್ನೂ ಕತ್ತಲೆ ಆದಂಗೆ ಆದಂಗೆ ಭಾಳ ಚಂದ ಕಾಣಿಸ್ತದ ನೋಡಿ. ಸ್ಟೇಟ ಸುಭಾಷ್ ಚಂದ್ರ ಬೋಸ್ ಕಾಣ್ತಾ ಇದ್ದಾರೆ ಅಲ್ಲಿ ಎದುರುಗಡೆ. ಜನ ಬಹಳಷ್ಟು ಆಯ್ತು ಇಲ್ಲಿ, ಭಾಳ ಜನ ಬಂದಿದ್ದಾರೆ. ಯಾವಾಗಲೂ ಇಷ್ಟೇ, ಇದಕ್ಕಿಂತ ಹೆಚ್ಚೇ ಇರ್ತಾರಂತ, ಇನ್ನೂ ಕಡಿಮೆ ಇರಲ್ಲ. ಭಾಳ ಜನ ಬಂದಿದ್ದಾರೆ ನೋಡಲಿಕ್ಕೆ. ಒಂದು ಸುಂದರವಾದ ವಾತಾವರಣ, ಕವನ ಇಲ್ಲಿ ಅಷ್ಟೊಂದು ಸರಿಯಾಗಿ ಕಾಣಿಸ್ತದ. ಶಾಂತಿ ಪ್ರಶಾಂತವಾದ ಜಾಗ. ಸ್ವಲ್ಪ ಕುತ್ಕೊಂಡು ನೋಡಿಕೊಂಡು ಎಲ್ಲ ಕಡೆ ತಿರುಗಾಡಿ ಹೋಗುವಂಥ ಸ್ಥಳ ಇದು ನೋಡಿ. ಈಗ ನೋಡಿ ರಾತ್ರಿ ಆದಂಗೆ ರಾತ್ರಿ ಆದಂಗೆ ಕೇಸರಿ, ಬಿಳಿ, ಹಸಿರು ಆ ಥರ ಒಂದು ಕಲರ್ ಕಲರ್ ಬರ್ತಾ ಇದೆ ನಮ್ಮ ಧ್ವಜದು. ಕೆಂಪು ಕಿಗಣ ಬಣ್ಣ ತುಂಬಿದೆ, ಕೆಂಪು, ಬಿಳಿ, ಕೇಸರಿ ನೋಡಿ. ಹಾ ಬರ್ಕೊಲ್ಲ ಚಂದ ಮಕ್ಕಳು ಜುಂಬಿ ತಗೋಬೇಡ. ಈಗ ನೋಡಿ ರಾತ್ರಿ ಆದಂಗೆ ರಾತ್ರಿ ಆದಂಗೆ ಕೇಸರಿ, ಬಿಳಿ, ಹಸಿರು ಆ ಥರ ಒಂದು ಕಲರ್ ಕಲರ್ ಬರ್ತಾ ಇದೆ ನಮ್ಮ ಧ್ವಜದು. ಕೆಂಪು ಕಿಗಣ ಬಣ್ಣ ತುಂಬಿದೆ, ಕೆಂಪು, ಬಿಳಿ, ಕೇಸರಿ ನೋಡಿ.